ಪ್ರಾಕೃತಿಕವಾಗಿ ಸಂಪದ್ಭರಿತವಾಗಿರುವ ಕೊಪ್ಪಳ ಜಿಲ್ಲೆ ದಿನದಿಂದ ದಿನಕ್ಕೆ ಕಲುಷಿತಗೊಂಡಿದ್ದರ ಪರಿಣಾಮ ಇದು.
ನಮ್ಮ ಮಗ ಒಬ್ಬ ಹೋದನ್ರಿ, ಅವಾಗ ಅವ ಇಲ್ಲಿ ಡಸ್ಟ್ ಅಲರ್ಜಿ ಆಗೋದಕ್ಕೆ ಸಂಬಂಧ ಇಲ್ಲಿ ಇಟ್ಕೊಂಡ್ಲಾರ್ದ ಬೆಂಗಳೂರಾಗ ಕೆಲಸ ಮಾಡಕತ್ತೇನ್ರಿ. ಈಗ ಅವನಾಗ ಚಂದಾಗಿರ್ಲಿ ಅಂತ ಹೇಳಿ ನಾ ಸತ್ರ ಸಾಯಲಕ್ಕಂತ ಆತನ ಅಲ್ಲಿ ಕಳ್ಸೀನಿ ರೀ. ನಾನು ಒಬ್ಬಾಕಿ ಜೀವನ ಮಾಡ್ತೀನಿ ರೀ.
ಸಿಗ್ರೇಟ್ ಅವನ್ನೆಲ್ಲ ಸೇದೋದೇ ಬೇಡ ನಮ್ಮೂರಲ್ಲಿ. ಕ್ಯಾನ್ಸರ್ ಮಾತ್ರ ಬಂದೇ ಬರುತ್ತೆ.
ಸರ್, ಉದ್ಯೋಗ ಕೊಟ್ಟು ಒಬ್ರನ್ನ ಬೇಕು ಸರ್. ಬಟ್ ಇಲ್ಲಿ ಹಿಂದಿದ್ದ ರೈತರು ಪೈತರು ನೂರು ಜನ ಸಾಯ್ತಾ ಇದ್ದಾರಲ್ಲ.
ನನಗೆ ಅಸ್ತಮ ರೋಗ ಅಂತ ಹೇಳಿದರು. ಹೊಸಪೇಟೆ, ಕೊಪ್ಪಳ ಎಲ್ಲವಲ್ಲಿ ತೋರಿಸಿದ್ದಾಯ್ತು. ಈ ನಮ್ಮ ಅಪ್ಪಾಜಿಯವ್ರ ಹತ್ರ ದುಡ್ಡಿಲ್ಲ ಅಂತ ತೋರ್ಸೋದು ಬಿಟ್ಟಿದ್ದಾರೆ.
ಮನೆಯಿಂದ ಶಾಲೆಗೆ ಬರೋ ಮುಂದೆ ದಿನ ಟ್ಯಾಬ್ಲೆಟ್ ತೊಗೊಂಬರ್ಬೇಕು ಸರ್. ಆಟ ಆಡೋ ಮುಂದೆ ದಮ್ಮು ಜಾಸ್ತಿ ಆಗುತ್ತೆ ಸರ್. ಎದಕ್ಕೂ ಹೋಗಂಗಿಲ್ಲ, ಏನಿಲ್ಲ. ಎಲ್ಲರೂ ಆಟ ಆಡೋದು ನೋಡ್ರೆ ನನ್ಗೆ ಒಂಥರ ಆಗುತ್ತೆ ಸರ್. ನನಗೂ ಚೆನ್ನಾಗಿದ್ರೆ ನಾನು ಎಲ್ಲವಲ್ಲಿ ಹೋಗಿ ಬರ್ಬೋದಿತ್ತು, ಆಟ ಆಡ್ಬೋದು ಅನ್ಸುತ್ತೆ ಸರ್.
ಕೊಪ್ಪಳ ಸುತ್ತಮುತ್ತ ಇಪ್ಪತ್ತೈದಕ್ಕೂ ಹೆಚ್ಚು ಕಾರ್ಖಾನೆಗಳು ಹೊರಸೂಸುತ್ತಿರುವ ಕಪ್ಪು ಧೂಳಿನ ನಡುವೆಯೇ ಈ ಜನರಿಗೆ ಬರಸಿಡಿಲಿನಂತೆ ಬಂದೆರಗಿದೆ ಬಲ್ಡೋಟಾ ಉಕ್ಕು ಕಾರ್ಖಾನೆ ವಿಸ್ತರಣೆ ಸುದ್ದಿ.
ನಾನೀಗ ಕೊಪ್ಪಳ ಜಿಲ್ಲಾ ಕೇಂದ್ರದ ಸಮೀಪದಲ್ಲಿರುವಂಥ ಬಲ್ಡೋಟಾ ಕಂಪನಿಯ ಮುಂಭಾಗದಲ್ಲಿದ್ದೇನೆ. ಬಲ್ಡೋಟಾ ಕಂಪನಿ ತನ್ನ ಉಕ್ಕಿನ ಕಾರ್ಖಾನೆಯನ್ನು ವಿಸ್ತರಣೆ ಮಾಡಲು ಮುಂದಾಗಿದೆ. ಈ ವಿಸ್ತರಣೆಗೆ ಕೊಪ್ಪಳದ ಜನ ಸೇರಿದಂತೆ ಈ ಕಾರ್ಖಾನೆಯ ಸುತ್ತಮುತ್ತಲಿನ ಗ್ರಾಮಗಳ ಜನ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಕಷ್ಟು ಧೂಳು ಬರ್ತಾ ಇದೆ, ಈಗಿರ್ತಕ್ಕಂಥ ಕಾರ್ಖಾನೆಗಳಿಂದ ಸಾಕಷ್ಟು ಧೂಳು ಬರ್ತಾ ಇದೆ. ಆ ಕಾರಣಕ್ಕೆ ಮತ್ತೊಂದು ಹೊಸ ಫ್ಯಾಕ್ಟ್ರಿ ನಮಗೆ ಬೇಡ ಅನ್ನುವಂಥದ್ದು ಜನರ ಅಭಿಪ್ರಾಯ. ಜನ ಯಾಕೆ ಇದನ್ನು ವಿರೋಧಿಸ್ತಾ ಇದ್ದಾರೆ, ಇದರ ಜನಕ್ಕೆ ಇದಕ್ಕೆ ಏನಂತಾರೆ ಅನ್ನೋದನ್ನು ಕೇಳೋಣ ಬನ್ನಿ.
ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಬೆಂಗಳೂರಿನಲ್ಲಿ ನಡೆದ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ರಾಜ್ಯ ಸರ್ಕಾರ ಬಲ್ಡೋಟಾ ಸ್ಟೀಲ್ ಮತ್ತು power limited company, Kirloskar ferrous limited ಮತ್ತು ಸೆರೆನಾಟಿಕಾ ರಿನ್ಯೂವೇಬಲ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಗಳ ವಿಸ್ತರಣೆಗೆ ರಾಜ್ಯ ಸರ್ಕಾರ ಒಪ್ಪಂದ ಮಾಡಿಕೊಂಡಿದೆ. ಬಲ್ಡೋಟಾ ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದೂವರೆ ಕೋಟಿ ಟನ್ ಉತ್ಪಾದನಾ ಸಾಮರ್ಥ್ಯದ ಇಂಟಿಗ್ರೇಟೆಡ್ ಉಕ್ಕಿನ ಕಾರ್ಖಾನೆ ವಿಸ್ತರಣೆಗೆ ಒಪ್ಪಂದ ಮಾಡಿಕೊಂಡಿದೆ. ಈಗಾಗಲೇ ಬಲ್ಡೋಟಾ ಕಾರ್ಖಾನೆ ಹೊಂದಿದೆ. ಒಂದು ಸಾವಿರ ಎಕರೆ ಪ್ರದೇಶದಲ್ಲಿ ಕಾರ್ಖಾನೆ ವಿಸ್ತರಣೆಯಾಗಲಿದೆ. ಜಿಲ್ಲಾ ಕೇಂದ್ರದಿಂದ ಒಂದು ಕಿಲೋಮೀಟರ್ ಮಾತ್ರ ದೂರದಲ್ಲಿದೆ. ಒಂದು ವೇಳೆ ಈ ಕಾರ್ಖಾನೆ ಆರಂಭವಾದರೆ ಕೊಪ್ಪಳವನ್ನೇ ಸ್ಥಳಾಂತರಿಸಬೇಕಾಗುತ್ತದೆ ಎನ್ನುವುದು ಜನರ ಆತಂಕ. ಈ ಕುರಿತು ಬಲ್ಡೋಟಾ ಕಂಪನಿ ಪ್ರತಿನಿಧಿಗಳನ್ನು ಸಂಪರ್ಕಿಸಿದರೆ ಯಾರೂ ಪ್ರತಿಕ್ರಿಯೆ ನೀಡಲಿಲ್ಲ.
ಕೊಪ್ಪಳ ತಾಲೂಕು ವ್ಯಾಪ್ತಿಯಲ್ಲಿಯೇ ಸಣ್ಣ, ಮಧ್ಯಮ ಮತ್ತು ಬೃಹತ್ ಗಾತ್ರದ ಎರಡ್ನೂರ ಎರಡು ಕೈಗಾರಿಕೆಗಳಿವೆ. ಬೃಹತ್ ಕೈಗಾರಿಕೆಗಳಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಕೈಗಾರಿಕೆಗಳು ಉಕ್ಕು ತಯಾರಿಸುತ್ತವೆ. ಅವುಗಳಿಂದ ಬರುವ ಧೂಳು ಜನರ ಬದುಕಿಗೆ ಸಂಕಷ್ಟ ತಂದೊಡ್ಡಿದೆ. ಅವೈಜ್ಞಾನಿಕವಾಗಿ ಮಾಡುವ ಧೂಳು ವಿಲೇವಾರಿಯಿಂದಾಗಿ ಸುತ್ತಮುತ್ತಲಿನ ಗ್ರಾಮಗಳ ಭೂಮಿಯ ಫಲವತ್ತತೆ ಹಾಳಾಗಿ ಕೃಷಿ ಮತ್ತು ಜನರ ಆರೋಗ್ಯದ ಮೇಲೂ ಗಂಭೀರ ಪರಿಣಾಮ ಬೀರುತ್ತಿದೆ.
ಕೊಪ್ಪಳಕ್ಕೆ ಎಂ ಎಸ್ ಪಿ ಎಲ್ ಈಗ ಕೇವಲ ಒಂದೇ ಒಂದು ಹೊಗೆ ಕೊಳವೆಯಿಂದ ಕೊಪ್ಪಳದ ಭಾಗಕ್ಕೆ ಬೂದಿ ಹೊಗೆ ರಾಚಿದೆ. ಇಪ್ಪತ್ತು ಗ್ರಾಮೀಣ ಭಾಗದ ಹಳ್ಳಿಗಳಂತೂ ನಲುಗಿ ಹೋಗಿವೆ. ಅಲ್ಲಿ ಜನರ ಸ್ಥಿತಿ ಶೋಚನೀಯವಾಗಿದೆ. ಅಲ್ಲಿ ಅಸ್ತಮಾ, ಟಿ ಬಿ, ಕ್ಯಾನ್ಸರ್ ಸರ್ವೇ ಸಾಮಾನ್ಯವಾಗಿದೆ. ಜನರ ಆರೋಗ್ಯ ಸಮೀಕ್ಷೆ ಮಾಡಿಸ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಆರೋಗ್ಯ ಸಚಿವರಿಗೆ ನಾವು ಈಗಾಗಲೇ ಮನವಿ ಮಾಡಿಕೊಂಡಿದ್ದೇವೆ.
ಕೊಪ್ಪಳ ನಗರಕ್ಕೆ ಹೊಂದಿಕೊಂಡೇ ಬೃಹತ್ ಸ್ಟೀಲ್ ಉಕ್ಕು ಕಾರ್ಖಾನೆ ಸ್ಥಾಪಿಸ್ತಾ ಆಗ್ತಾ ಇರೋದು ನಿಜಕ್ಕೂ ದುರ್ದೈವ ಸಂಗತಿ. ನಾವು ಈಗಾಗಲೇ ಫೆಬ್ರವರಿಯಲ್ಲಿ ಈ ಕುರಿತು ಬೃಹತ್ ಹೋರಾಟವನ್ನು ಮಾಡಲಿ ಮಾಡಲಾಗಿತ್ತು. ಆದರೂ ಕೂಡ ಆವಾಗಿನ ಸಂದರ್ಭದಲ್ಲಿ ಮಾತು ಕೊಟ್ಟಂತೆ ಯಾವ ಜನಪ್ರತಿನಿಧಿಗಳು ಕೂಡ ಆ ಕೆಲಸವನ್ನು ನಿಲ್ಲಿಸುವಂಥ ಕಾರ್ಯ ಮಾಡಿಲ್ಲ. ಹಾಗಾಗಿ ನಾವು ನಿರಂತರವಾಗಿ ಪ್ರತಿಭಟನೆ ನಡೀತಾ ಇದೆ. ಆದಷ್ಟು ಬೇಗ ಜನಪ್ರತಿನಿಧಿಗಳು ತಮ್ಮ ಕರ್ತವ್ಯವನ್ನು ಅರಿತು ಆ ಪ್ರ ಪ್ರತಿಭಟನೆಗೆ ಸಹಕರಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಿರಂತರವಾಗಿ ಈ ಪ್ರತಿಭಟನೆ ಫ್ಯಾಕ್ಟ್ರಿ ಬಂದ್ ಆಗುವವರೆಗೂ ಕೂಡ ನಿರಂತರವಾಗಿ ಇದು ಮುಂದುವರಿಯುತ್ತೆ.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಂಶೋಧಕರ ತಂಡ ಕೊಪ್ಪಳ ತಾಲೂಕಿನ ಗಿಣಿಗೇರ, ಹಿರೇಬಗನಾಳ, ಅಲ್ಲಾನಗರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ತೋಟಗಾರಿಕಾ ಬೆಳೆಗಳನ್ನು ಪರಿಶೀಲನೆ ನಡೆಸಿದ್ದು, ಕೃಷಿ ಮೇಲೆ ಕೈಗಾರಿಕೆಗಳಿಂದ ದುಷ್ಪರಿಣಾಮವಾಗುತ್ತಿದೆ ಎಂದು ಹೇಳಿತ್ತು.
ಹಿರೇಬಗನಾಳಲ್ಲಿ ಹೋಗಿ ಅಲ್ಲಿ ಮಣ್ಣಿನ ಮಾದರಿ ಮತ್ತು ಸಸ್ಯದ ಮಾದರಿ, ನೀರಿನ ಮಾದರಿ ಎಲ್ಲವನ್ನೂ ತಗೊಂಡು ನಮ್ಮ ವಿಜ್ಞಾನಿಗಳು ಬಂದಿದ್ದರು. ಅಂದ್ರೆ ಸಾಯಿಲ್ ಸೈಂಟಿಸ್ಟ್ ಅಂತ ಏನು ಹೇಳ್ತೀವಿ, ಮಣ್ಣು ವಿಜ್ಞಾನಿಗಳು, ಅವ್ರು ಕೂಡ, ಆಮೇಲೆ ಬಯೋಕೆಮಿಸ್ಟ್ರಿ ಅವರು, ಅವ್ರು ಕೂಡ ಎಲ್ಲ ನಾವು ಅದನ್ನು ನೋಡಿಸಿದ್ವಿ. ಅಲ್ಲಿ ಕಂಡು ಬಂತು ಅದು ಅಂಶ, ಅದರದ್ದೇನು ತ್ಯಾಜ್ಯ ಬಂತು, ಕಂಡು ಬಂತು. ಮುಂದೆ ಅದು ಯಾವ ರೀತಿ ಈಗ ಧೂಳು ಮುಚ್ಚಿದ್ರಂತೂ ಏನು ಪ್ಲ್ಯಾಂಟ್ಸ್ ಮೇಲೆ ನಾವು ಫೋಟೋಸಿಂಥಸಿಸ್ ಅಂತ ಹೇಳ್ತೀವಿ, ಅದು ಕಡಿಮೆ ಆಗುತ್ತೆ. ದ್ಯುತಿ ಸಂಶ್ಲೇಷಣೆ ಅಂತ ಏನು ಹೇಳ್ತೀವಿ, ಆ ಸ್ಟೊಮ್ಯಾಟೊ ಅಂತಿರ್ತಾವೆ, ಲೆಂಟಿಸೆಲ್ ಅಂತಿರ್ತಾವೆ, ಅವೆಲ್ಲ ಬ್ಲಾಕ್ ಆಗ್ತಾವೆ. ಅವು ಬ್ಲಾಕ್ ಆದರೆ ಆಟೋಮೆಟಿಕ್ಕಾಗಿ ದ್ಯುತಿ ಸಂಶ್ಲೇಷಣೆ ಅಂದರೆ ಫೋಟೋಸಿಂಥಸಿಸ್ ಕ್ರಿಯೆ ಕಡಿಮೆ ಆಗೇ ಆಗುತ್ತೆ. ಅದು ನೇರವಾಗಿ ನಮ್ಮ ಇಳುವರಿಗೆ, ಆಮೇಲೆ ಕ್ವಾಲಿಟಿಗೆ, ಆಮೇಲೆ ಗಿಡದ ಬೆಳವಣಿಗೆಗೆ ಇದಕ್ಕೆಲ್ಲ ಎಫೆಕ್ಟ್ ಆಗೇ ಆಗುತ್ತೆ. ಬಟ್ ಅದು ಅದನ್ನು ಕ್ವಾಂಟಿಫಿಕೇಷನ್ ಅಂದರೆ ಅದು ಎಷ್ಟು ಮಟ್ಟಿಗೆ ಮಾಡುತ್ತೆ ಅನ್ನೋದಕ್ಕೇ ಒಂದು ವೈಜ್ಞಾನಿಕ ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿದ್ವಿ ನಾವು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಗೌರ್ಮೆಂಟ್ ಸರ್ಕಾರ, Karnataka ಸರ್ಕಾರಕ್ಕೆ ಮಾಡಿದ್ವಿ, ಯೂನಿವರ್ಸಿಟಿಯಿಂದನೂ ಮಾಡಿಸಿದ್ವಿ ಅದನ್ನು. ಅದು ಏನು ಕಾರ್ಯರೂಪಕ್ಕೆ ಬಂದಿದೆ ನನಗೆ ಗೊತ್ತಿಲ್ಲ. ಬಟ್ ಒಂದು ದೃಷ್ಟಿಯಿಂದ ನೋಡೋದ್ರಾದರೆ ಆ ಧೂಳು ಮಾತ್ರ ಖಂಡಿತ ಅದು ಹಾನಿಕಾರಕನೇ. ಅದು ಯಾವುದೇ ಒಂದು ಕ್ಷಣದಲ್ಲಿಯೂ ಕೂಡ ಏನಾದರೂ ಹಾನಿಯನ್ನು ತರಬಹುದು.
ಕೊಪ್ಪಳ ತಾಲೂಕಿನಲ್ಲಿ ಈಗಿರುವ ಕೈಗಾರಿಕೆಗಳು ಆರಂಭವಾಗಿ ಈಗಾಗಲೇ ಎರಡು ದಶಕಗಳಾಗಿವೆ. ಈಗ ಅದರ ಗಂಭೀರ ಪರಿಣಾಮ ಜನರಿಗೆ ಗೊತ್ತಾಗುತ್ತಿದ್ದು, ಹೊಸ ಕೈಗಾರಿಕೆಗಳ ಆರಂಭ ಅಥವಾ ಈಗಿರುವ ಕೈಗಾರಿಕೆಗಳ ವಿಸ್ತರಣೆ ಬೇಡವೇ ಬೇಡ ಎಂದು ಜನ ಹೇಳುತ್ತಿದ್ದಾರೆ. ಈ ಕಾರಣಕ್ಕಾಗಿಯೇ ಕೊಪ್ಪಳ ಪರಿಸರ ಹಿತರಕ್ಷಣಾ ವೇದಿಕೆ, ಕೊಪ್ಪಳ ಬಚಾವೋ ಜನಾಂದೋಲನ ಸಮಿತಿಗಳು ನಿರಂತರವಾಗಿ ಹೋರಾಟ ಮಾಡುತ್ತಿವೆ. ಇದರ ಭಾಗವಾಗಿ ಪ್ರತಿಭಟನೆ, ಸರಣಿ ಸಭೆ, ವಿಚಾರ ಸಂಕಿರಣ ಮಾಡುವ ಮೂಲಕ ವಿರೋಧ ದಾಖಲಿಸುತ್ತಿವೆ.
ಸುಮಾರು ಹದಿನೆಂಟು ಬೃಹತ್ ಕಾರ್ಖಾನೆಗಳು ಕೊಪ್ಪಳ ತಾಲೂಕಿನಲ್ಲಿ ಇವೆ. ಕೊಪ್ಪಳ ಸಮೀಪ ಸಮೀಪನೇ ಎಮ್ ಎಸ್ ಪಿ ಎಲ್ ಕಾರ್ಖಾನೆ ಇರೋದ್ರಿಂದ ಭಾಳಷ್ಟು ಪರಿಸರ ಮಾಲಿನ್ಯ ಆಗ್ತಿದೆ. ಇಲ್ಲಿ ಇರುವ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಮಕ್ಕಳ ಆರೋಗ್ಯದಲ್ಲಿ ಸಹಿತ ಏರುಪೇರು ಆಗ್ತದೆ. ಅಸ್ತಮ ಬರ್ತಾಯಿದೆ, ಕ್ಯಾನ್ಸರ್ ಬರ್ತಾಯಿದೆ. ಆ ಕಾರಣಕ್ಕೆ ಪರಿಸರ ಸಂಪೂರ್ಣ ಹಾಳಾಗ್ತಿರೋದ್ರಿಂದ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಯಾರೂ ಪರವಾನಗಿ ಕೊಟ್ಟರೆ ಸಹಿತ ಯಾವುದೇ ಕಾರಣಕ್ಕೂ ಕಾರ್ಖಾನೆ ಬರ್ಲಿಕ್ಕೆ ಬಿಡೋದಿಲ್ಲ. ಈಗಾಗಲೇ ಬೃಹತ್ ಹೋರಾಟಗಳು ಸಹಿತ ಕಾರ್ಖಾನೆ ವಿರುದ್ಧ ಆಗಿವೆ. ಮುಂದೆ ಸಹಿತ ನಿರಂತರವಾಗಿ ಹೋರಾಟ ಆಗ್ತದೆ. ಕಾರ್ಖಾನೆ ಆರಂಭ ಆಗಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆಯೇ ಇಲ್ಲ.
ಜಿಲ್ಲೆ ಆಗಬೇಕೆಂಬ ಕೂಗಿನಿಂದ ಹಿಡಿದು ಈವರೆಗೆ ಹೋರಾಟವನ್ನೇ ಮಾಡಿಕೊಂಡು ಬಂದ ಕೊಪ್ಪಳದ ಜನ ಈ ಕಾರ್ಖಾನೆ ವಿರುದ್ಧ ಮುಂದೆಯೂ ಹೋರಾಟದ ಹಾದಿಯನ್ನೇ ಹಿಡಿಯಲು ನಿರ್ಧರಿಸಿದ್ದಾರೆ.
ಮುಂದಿನ ನಡೆ ಏನು ಅಂದ್ರೆ ನಮ್ಮೆಲ್ಲರ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಏನು ಅಂದ್ರೆ ಕೊಪ್ಪಳಕ್ಕೆ ಈಗೇನು ಇದ್ದ ಫ್ಯಾಕ್ಟ್ರಿ ಅದಾವ ಅವಂತೂ ಕಳ್ಸೋಕ್ಕಾಗೋದಿಲ್ಲ. ಇದ್ದ ಫ್ಯಾಕ್ಟ್ರಿಗಳು ಮೊದಲು ಎಕ್ಸ್ಪೆನ್ಷನ್ ಆಗಬಾರ್ದು. ಈಗೇನದಾವ ಅಷ್ಟು ಉಳಿ. ಮತ್ತು ಅವರಿಗೆ ಏನೇನು ಟೆಕ್ನಾಲಜಿ ಯೂಸ್ ಮಾಡಿ ಜನರ ಬದುಕನ್ನು ಬದುಕಿಸ್ಬೇಕು, ಅದನ್ನು ಎಲ್ಲ ಸರ್ಕಾರ ಅದ್ರ ಬಗ್ಗೆ ಭಾಳ ಗಂಭೀರವಾಗಿ ಚಿಂತನೆ ಮಾಡಬೇಕು. ಟೆಕ್ನಾಲಜಿ ಏನು ಯೂಸ್ ಮಾಡಿ ಅದನ್ನು ಇದ್ದ ಫ್ಯಾಕ್ಟ್ರಿಗಳನ್ನು ಸರಿಗೆ ಮಾಡಬೇಕು. ಆಮೇಲೆ ಎರಡನೇದ್ದು ಮುಖ್ಯವಾಗಿ ಅಂದರೆ ಬರುವಂಥ ಎಮ್ ಎಸ್ ಪಿ ಎಲ್ ಇರಲಿ, ಆಮೇಲೆ ಬಲ್ದೋಟ ಇರಲಿ, ಅಣುಸ್ಥಾವರ ಇರಲಿ, ಆಮೇಲೆ ನಿಮ್ಮ ಶುಗರ್ ಫ್ಯಾಕ್ಟ್ರಿ ಇರಲಿ, ಹೀಗೆ ಅನ್ಯಾಚುರಲ್ ಆಗಿ ಯಾವುದೇ ಒಂದು ಕೈಗಾರಿಕಾ ನೀತಿ ಇಲ್ಲದೆ ಹಿಂಗೆ ಫ್ಯಾಕ್ಟ್ರಿಗಳನ್ನು ದಯವಿಟ್ಟು ನಮ್ಮ ಊರಿಗೆ ಕಳಿಸ್ಬೇಡ್ರಿ.